ಈ ತಪ್ಪನ್ನ ಮೋಸ್ಟ್ ಆಫ್ the ಮನೆಗಳಲ್ಲಿ ಅಪ್ಪಂದಿರೇ ಮಾಡ್ತಾರೆ. ಈ ಒಂದು ತಪ್ಪನ್ನ ಅಪ್ಪಂದಿರು ಮಾಡೋದ್ರಿಂದ ಅಮ್ಮಂದಿರು ಎಷ್ಟೋ ಸಮಯದಲ್ಲಿ ವಿಲನ್ ಆಗ್ತಾರೆ. ಯಾವ ತಪ್ಪು, ಯಾವ ತಪ್ಪನ್ನ ಮಾಡಬಾರ್ದು, ಯಾಕೆ ಅಪ್ಪಂದಿರೇ ಜಾಸ್ತಿ ಮಾಡ್ತಾರೆ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Hello everyone, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ನಾನು ವೀಣಾ ಕೃಷ್ಣ, early childhood specialist, therapist and counsellor. Parenting mistakes ಸೀರೀಸಲ್ಲಿ this is the second episode, and ಇವತ್ತು ನಾನು ಒಂದು important, this is very important for all the parents and ಎಲ್ಲ ಮಕ್ಳುಗಳಿಗೂ ಇದು ಇಂಪಾರ್ಟೆಂಟ್ ಆಗುತ್ತೆ. ಏನಪ್ಪ ಅಂತಂದರೆ, ಎಷ್ಟೋ ಅಪ್ಪಂದಿರು ಈ ತಪ್ಪನ್ನ ಮಾಡೇ ಮಾಡ್ತಾರೆ ಅಂತಂದರೆ, ಈಗ ಎಕ್ಸಾಂಪಲ್ ಮುಖಾಂತರ ಹೇಳ್ತೀನಿ, ಓಕೆನಾ? ಸೊ ಈ ತಪ್ಪು ಯಾಕೆ ಅಪ್ಪಂದಿರೇ ಮಾಡ್ತಾರೆ ಅಂತಂದರೆ, there is a reason also behind. And ಅಮ್ಮಂದಿರು ಈ ತಪ್ಪನ್ನ ಅಪ್ಪಂದಿರು ಮಾಡೋದ್ರಿಂದ ಅಮ್ಮಂದಿರು ಮಕ್ಕಳ ಕಣ್ಣಲ್ಲಿ ವಿಲನ್ ಆಗಿರ್ತಾರೆ. ಬ್ಯಾಡ್ ಕಾಪ್, ಗುಡ್ ಕಾಪ್ ಅಂತ ಹೇಳ್ತೀವಿ. ಸೊ ಯಾವ ತಪ್ಪು ಅಂತ ಹೇಳ್ತೀನಿ. So with examples I start. So ಮೊದಲನೇ ಎಕ್ಸಾಂಪಲ್, ಅಮ್ಮ ಮಗುಗೆ ಚಾಕ್ಲೇಟ್ ಕೊಟ್ಟಿರೋದಿಲ್ಲ, ಬಿಸ್ಕೆಟ್ ಕೊಟ್ಟಿರೋದಿಲ್ಲ. ಫ್ರಮ್ ಮಾರ್ನಿಂಗ್ ಟು ಈವ್ನಿಂಗ್ ಒಂದೋ ಎರಡೋ ಕೊಟ್ಟಿರ್ತಾರೆ. ಮಗು ತುಂಬ ಕೇಳ್ತಾನೆ ಇರುತ್ತೆ, ಚಾಕ್ಲೇಟ್ ಬೇಕು, ಬಿಸ್ಕೆಟ್ ಬೇಕು ಅಂತ. ಅಮ್ಮ ಕೊಟ್ಟಿರೋದಿಲ್ಲ. ಯಾಕಂತಂದರೆ ಅಮ್ಮ ಮಗುವಿನ ಒಂದು ನ್ಯೂಟ್ರಿಷನ್ ಆ್ಯಂಡ್ ಜಂಕ್ ಫುಡ್ನ ಮೇಂಟೈನ್ ಮಾಡ್ತಿರ್ತಾರೆ, ಬ್ಯಾಲೆನ್ಸ್ ಮಾಡ್ತಿರ್ತಾರೆ. ಅಪ್ಪ ಆಫೀಸಿಂದ ಬಂದಿದ ತಕ್ಷಣ ಮಗು ಹೋಗಿ ಅಪ್ಪನ ಕೇಳ್ತಾರೆ ದಟ್ ನಂಗೆ ಚಾಕ್ಲೇಟ್ ಬೇಕು, ಬಿಸ್ಕೆಟ್ ಬೇಕು ಅಂತ. ಸೊ ಅಪ್ಪ ಕೊಟ್ಬಿಡ್ತಾರೆ. ಆವಾಗ ಅಮ್ಮ ಹೇಳ್ತಾರೆ, ಯಾಕೆ ಕೊಟ್ರಿ, ಬೆಳಗ್ಗೆಯಿಂದ ಎರಡು ಮೂರು ತಿಂದಿದ್ದಾರೆ, ಯಾಕೆ ಕೊಟ್ರಿ, ಏ ಬಿಡು ಪಾಪ, ಇನ್ನೇನು ಇನ್ನೆಲ್ಲ ಹೋಗ್ತಾರೆ, ಆ ರೀತಿ. ಸೊ ಈಗ ಮಗುಗೆ ಏನು ಅನ್ಸುತ್ತೆ, ನನಗೆ ಬೇಕಾಗಿರೋದು ಅಮ್ಮನ್ನ ಕೇಳಿದ್ರೆ ಎಷ್ಟು ಬೇಕೋ ಅಷ್ಟೇ ಅಮ್ಮ ಕೊಡ್ತಾರೆ, ಬಟ್ ಅಪ್ಪ ಆಫೀಸಿಂದ ಬಂದಮೇಲೆ ನನಗೆ ಎಷ್ಟು ಬೇಕಾದರೂ ಸಿಗತ್ತೆ, ಅಪ್ಪ is okay good, ಅಮ್ಮ ಯಾವಾಗಲೂ ನನ್ನ ರಿಸ್ಟ್ರಿಕ್ಟ್ ಮಾಡ್ತಾರೆ, ಅಮ್ಮ ನನಗೇನು ಕೊಡಲ್ಲ, ಅಪ್ಪ ಕೊಟ್ಬಿಡ್ತಾರೆ. So this is the first example. ಇದು ಎಷ್ಟೋ ಮನೆಗಳಲ್ಲಿ ನಡೆಯುತ್ತೆ. ಸೆಕೆಂಡ್, ಮೊಬೈಲ್ ವಿಷಯಕ್ಕೂ ಸಹ. ಮೊಬೈಲ್ನ ಮಗು ಅರ್ಧ ಗಂಟೆಯಿಂದ 1 ಅವರ್ ನೋಡಿದ್ರು ಅಮ್ಮ ಕೇಳಿದ ತಕ್ಷಣ, ವಾಪಸ್ ಕೇಳಿದ ತಕ್ಷಣ ಅಪ್ಪ ಏನು ಮಾಡ್ತಾರೆ, ಅಪ್ಪನ ಹತ್ರ ಹೋಗಿ ಮಗು ಹಠ ಮಾಡುತ್ತೆ. ಇದನ್ನು ಇನ್ಫ್ಲೂಯೆನ್ಸಿಂಗ್ ಬಿಹೇವಿಯರ್ ಅಂತಲೂ ಕರಿತೀವಿ. ಮಕ್ಕಳು ತುಂಬ ಚೆನ್ನಾಗಿ ಇನ್ಫ್ಲೂಯೆನ್ಸ್ ತಗೊಳ್ತಾರೆ. ಅಪ್ಪನ ಹತ್ರ ಹೋಗಿ ಮಗು ಕೇಳತ್ತೆ ದಟ್ ನಾನು ಇನ್ನೊಂದು ಸ್ವಲ್ಪ ನೋಡ್ತೀನಿ, ಈ ರೈಮ್ಸ್ನ ನೋಡಿಬಿಟ್ಟು ಸ್ಟಾಪ್ ಮಾಡ್ತೀನಿ, ಅಮ್ಮ ನಂಗೆ ಮೊಬೈಲೇ ಕೊಡ್ತಿಲ್ಲ, ಹಾಗೆ ಹೀಗೆ ಅಂತ ಮಕ್ಕಳು ಹೋಗಿ ಕೇಳಿದಾಗ ಅಪ್ಪ ಬಿಡು ಆಯಿತು, ಅದೇನಕ್ಕೆ ಯಾವಾಗಲೂ ಮಗು ಮೇಲೆ ರೇಗಾಡ್ತೀಯಾ, ಯಾಕೆ ಯಾವಾಗಲೂ ಇದು ಮಾಡ್ತೀಯಾ, ಬಿಡು ಸ್ವಲ್ಪ ಹೊತ್ತು ನೋಡಲಿ ತಾನೆ, ಈ ರೀತಿ. ಮಗುಗೆ ಏನು ಅನ್ಸುತ್ತೆ, ಅಗೇನ್ ಅಮ್ಮ is the villain and ಅಪ್ಪ is the hero. ನನಗೇನು ಕೇಳಿದ್ರು ಅಪ್ಪ ನನಗೆ ಕೊಟ್ಬಿಡ್ತಾರೆ, ಏನು ಕೇಳಿದ್ರು ಅಪ್ಪ is okay, tick every time ಅಂತ ಮಗುಗೆ ಅನ್ನಿಸ್ತಾ ಇರುತ್ತೆ. So this is also a kind of influencing. ಮಕ್ಕಳು ಇನ್ಫ್ಲೂಯೆನ್ಸ್ನ ಮಕ್ಕಳು ತೊಗೊಳ್ತಾ ಇರ್ತಾರೆ. ಮಕ್ಕಳು ಯಾಕೆ ಇನ್ಫ್ಲೂಯೆನ್ಸ್ ತೊಗೊಳ್ತಾರೆ ಅಂತಂದರೆ, ಆ್ಯಸ್ ಅ ಪೇರೆಂಟ್ ಆಗಿ, ಸಿ, ಈಗ ಅಪ್ಪ ಆ್ಯಂಡ್ ಅಮ್ಮ ಪೇರೆಂಟಿಂಗ್ ಅನ್ನೋದು they have to be in a same direction and same path. ಅಮ್ಮ ಯಾವಾಗಲೂ ಬೇಡ ಅಂತ ಹೇಳಿ, ಅಪ್ಪ ಯಾವಾಗಲೂ ಬೇಕು, ಓಕೆ ಓಕೆ ಮಾಡು, ಓಕೆ ತಿನ್ನು, ಈ ರೀತಿ ಹೇಳಿದಾಗ ನಿಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲೇ ತಪ್ಪಾಗ್ತಾ ಹೋಗುತ್ತೆ. ಇದು ಮಗುಗೂ ಕ್ಲಾರಿಟಿ ಇರೋದಿಲ್ಲ. ಅಮ್ಮನ ಕೇಳಬೇಕಾ, ಅಪ್ಪನ ಕೇಳಬೇಕಾ? ಈಗ ಎಕ್ಸಾಂಪಲ್, ಯಾವುದೋ ಒಂದು ಚಾಕ್ಲೇಟ್ ಮಗುಗೆ ಯಾರೋ ಕೊಡ್ತಾರೆ. ಆ ಮಗು ಇನ್ನೇನು ಅಮ್ಮನ ಹತ್ರ ಹೋಗಬೇಕು, ಆಬ್ವಿಯಸ್ಲಿ ಅಮ್ಮ ಬೇಡ ಅಂತ ಹೇಳ್ತಾರೆ, ಅಪ್ಪ ಆಬ್ವಿಯಸ್ಲಿ ನನಗೆ ಓಪನ್ ಮಾಡಿ ಕೊಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಮಗು they'll also learn that manipulating behaviour. ಯಾರ ಹತ್ರ ಹೇಗಿರಬೇಕು, ಯಾರ ಹತ್ರ ಹೇಗಿರಬಾರ್ದು ಅನ್ನೋದನ್ನ ಮಗುಗೆ ನಾವು ಇದನ್ನೇ ಕಲಿಸ್ದಂಗೆ ಆಗುತ್ತೆ. ಸೊ ಆ್ಯಸ್ ಅ ಪೇರೆಂಟ್ ಆಗಿ you both have to be in the same page. ಬೇಡ ಅಂದಿದ್ದು ಬೇಡ. ಈಗ ಕೆಲವು ಟೈಮಲ್ಲಿ ಈ ರೀತಿ ಮಾಡಿಬಿಟ್ಟಿರ್ತೀರ ತಪ್ಪನ್ನ. ಸೊ ಇದನ್ನು ಹೇಗೆ ಸರಿ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಟಿಪ್ಸ್ನ ಲಾಸ್ಟಲ್ಲಿ ಹೇಳ್ತೀನಿ. So please be on the same page. ಅಪ್ಪ ಆಗಲಿ ಅಮ್ಮ ಆಗಲಿ, ಬೇಡ ಅನ್ನೋದು ಬೇಡ. TV is going to off at 9 o'clock. ಮಗು 9 ಓ ಕ್ಲಾಕಿಗೆ ಬೆಡ್ ಹೋಗಬೇಕು ಅಂತಂದರೆ TV has to off at 9 o'clock. ಮಗು ಬಂದು, "ಅಪ್ಪ, ನಾನು ಇನ್ನೊಂದು ಸ್ವಲ್ಪ ಟಿವಿ ನೋಡ್ತೀನಿ, ಇದೊಂದು ಸೀರಿಯಲ್ ನೋಡ್ಬಿಡ್ತೀನಿ ಅಥವಾ ಇದೊಂದು ಹಾಡು ನೋಡ್ಬಿಡ್ತೀನಿ" ಅಂತ ಹೇಳಿದ ತಕ್ಷಣ, "ಆಯಿತು ನೋಡ್ಬಿಡು, ಏ ಸುಮ್ಮನೆ ಇರೆ, ನೀನು ಯಾವಾಗಲೂ ಹಿಂಗೆ ಮಾಡಬೇಡ," ಈ ರೀತಿ ಹೇಳಿದ್ರೆ ಏನಾಗುತ್ತೆ ಅಂತಂದರೆ ಅಮ್ಮನ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗುತ್ತೆ. ಮಗು ಬೆಳಗ್ಗೆಯಿಂದ, ಈಗ ಅಪ್ಪಂದಿರು ಯೂಶಲಿ ಆಫೀಸ್ಗೆ ಹೋಗ್ತಾರೆ, ಸಂಜೆ ಬಂದ್ಬಿಟ್ಟು ಒಂದು ಸ್ವಲ್ಪ ಒಂದು ಮಿನಿಮಮ್ ಟೈಮ್ ಆಫ್ ಟೈಮ್ನ ಸ್ಪೆಂಡ್ ಮಾಡ್ತಾರೆ ಮಗು ಜೊತೆ. ಅಪ್ಪಂಗೆ ಆ ಕಷ್ಟ ಗೊತ್ತಿರೋದಿಲ್ಲ. ಏನ್ ಕಂದ? ಬೆಳಗ್ಗೆಯಿಂದ ಹಾಂ ಹೋಗಿ ಬಾಟಲ್ ಮತ್ತು ಗ್ಲಾಸ್ ಎತ್ಕೊಂಡು ಬನ್ನಿ. ಸೊ ಬೆಳಗ್ಗೆಯಿಂದ ಅಮ್ಮ ನೋಡ್ಕೊಳ್ಬೇಕಾಗತ್ತೆ ಪ್ರತಿಯೊಂದು ಮೇಂಟೈನು, ಪ್ರತಿಯೊಂದು ಬ್ಯಾಲೆನ್ಸು, ಯಾವ್ದು ಕೊಡಬೇಕು, ಯಾವ್ದು ಕೊಡಬಾರ್ದು, which is to limit, which is not to limit ಅನ್ನೋದು ಅಮ್ಮಂದಿರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಆ ಒಂದು ನೀವು ಆ ರೀತಿ ಮಾಡಿದಾಗ, ಆಸ್ ಅ ಅಪ್ಪ ಆಗಿ, ಆಸ್ ಅ ಒಂದು ಸ್ಪೌಸ್ ಆಗಿ ನೀವು ಆ ರೀತಿ ಮಾಡಿದಾಗ ಅಮ್ಮಂದಿರಿಗೂ ಫ್ರಸ್ಟ್ರೇಷನ್ ಆಗುತ್ತೆ. ನಾನು ಬೆಳಗ್ಗೆಯಿಂದ ಏನೋ ಒಂದು ಸೆಟ್ನ ಮಾಡ್ಕೊಂಡು ಬಂದಿರ್ತೀನಿ, ಒಂದು ಲಿಮಿಟ್ನ ಒಂದು ಸೆಟ್ ಮಾಡ್ಕೊಂಡು ಬಂದಿರ್ತೀನಿ. ಈಗ ಆಲ್ ಆಫ್ ಎ ಸಡನ್ ನೀವು ಬಂದಾಗ ನಿಮ್ಮ ಒಂದು ಕಪಲ್ ಇದರಲ್ಲೂ ಸಹ ಒಂದು ಇಂಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ನಾನು ಏನು ಹೇಳು, ಅಮ್ಮಂದಿರಿಗೂ ಆಬ್ವಿಯಸ್ಲಿ ಕೋಪ ಬರುತ್ತೆ. ನಾನು ಮಾತ್ರ ವಿಲನ್ ಆಗ್ತಿದ್ದೀನಿ, ನೀನು ಮಾತ್ರ ಎಲ್ಲದಕ್ಕೂ ಹ್ಞೂ ಅಂತ ಹೇಳ್ಬಿಟ್ಟು ಇದಾಗ್ಬಿಡು ಅಂತನೂ ತುಂಬ ನಿಮ್ಮ ಮಧ್ಯೆನೂ ಕ್ಲಾಶಸ್ ಬರುತ್ತೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. And understand, parenting is all about ಅಪ್ಪ ಅಮ್ಮನ ಡಿಸಿಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಕುತ್ಕೊಂಡು ಮಾತಾಡಿ. ಈಗ ಇದು this is very important tip for ಅಮ್ಮಂದಿರಿಗೆ. ಏನು ಅಂತಂದರೆ, ನೀವು ಯಾವುದೋ ಒಂದು ಸೆಟ್ ಮಾಡಿರ್ತೀರಾ ಅಂತ ಅನ್ಕೊಳ್ಳಿ. ಒಂದು ಏನು ಬಿಸ್ಕೆಟ್ಟು ದಿನಕ್ಕೆ ಒಂದು ಕೊಡಬೇಕು ಅಥವಾ ವಾರಕ್ಕೆ ಒಂದು ಬಿಸ್ಕೆಟ್ ಕೊಡಬೇಕು ಅಂತ ಅನ್ಕೊಂಡಿದ್ರೆ, ಅದನ್ನು ನಿಮ್ಮ ಹಸ್ಬೆಂಡ್ಗೂ ಸಹ ಹೇಳಿ. ನೆಕ್ಸ್ಟ್ ಟೈಮ್ ಮಗು ನಿಮ್ಮ ಹತ್ರ ಬಂದು ಕೇಳಿದಾಗ, ಅಮ್ಮ ಏನು ಹೇಳ್ತಾರೋ ಅದನ್ನೇ, ಅಮ್ಮ ಕೊಟ್ರ, ಅಮ್ಮನ ಕೇಳಿದ್ರ ಅಂತ ನೀವು ಮಗುನ ಕ್ವಶನ್ ಮಾಡೋಕ್ಕೆ ಹೇಳ್ಕೊಡಿ ನಿಮ್ಮ ಹಸ್ಬೆಂಡ್, ಹೇಳಿ ನಿಮ್ಮ ಹಸ್ಬೆಂಡ್ಗೆ. You have to, as a wife ಆಗಿ ನೀವೇನೇನನ್ನ ಡಿಸಿಷನ್ ತೊಗೊಂಡಿದ್ರೋ ಮಕ್ಕಳ ಪೇರೆಂಟಿಂಗ್ ಇದರಲ್ಲಿ, ನೀವು ಇದನ್ನು ನಿಮ್ಮ ಹಸ್ಬೆಂಡ್ಗೂ ಹೇಳಬೇಕಾಗುತ್ತೆ. ಕೆಲವೊಂದ್ಸಲ ನಾವು ಹೇಳಿರೋದೇ ಇಲ್ಲ, ನಾವೇ ಒಂದು ಸೆಟ್ ರೂಲ್ ಮಾಡ್ಕೊಂಡು ಬಿಡ್ತೀವಿ. ಆ್ಯಂಡ್ ಕೆಲವೊಂದ್ಸಲ ನಮ್ಮ ಒಂದು ಕಮಿಟ್ಮೆಂಟ್ಸ್, ಕೆಲಸದ ಕಮಿಟ್ಮೆಂಟು, ಮಗುನ ನೋಡ್ಕೊಳ್ಬೇಕು. ಅಕಸ್ಮಾತ್ ನಿಮಗೆ ಇಬ್ಬರು ಮಕ್ಕಳಿದ್ರೆ ಇಬ್ಬರು ಮಕ್ಕಳನ್ನ ಬ್ಯಾಲೆನ್ಸ್ ಮಾಡಬೇಕು, ಮನೆ ಕೆಲಸ, ಹೊರಗಡೆ ಕೆಲಸ, if you working ಅಥವಾ ವರ್ಕ್ ಫ್ರಮ್ ಹೋಮೇ ಇದ್ದರೆ ಕೆಲವು ಒಂದು ಸೆಟ್ ಆಫ್ ಪ್ಯಾರಾಮೀಟರ್ಸ್ನ ನಮ್ಮ ತಲೆಯಲ್ಲಿ ಮಾತ್ರ ಇಟ್ಕೊಂಡಿರ್ತೀವಿ, ಅದನ್ನು ಬೇರೆಯವ್ರಿಗೆ ಯಾರಿಗೂ ಹೇಳೋದಿಲ್ಲ. ಸೊ ಈ ರೀತಿ ಹೇಳದೇ ಇರೋದು ಅಂತ ತಪ್ಪಾಗುತ್ತೆ. ನಿಮ್ಮ ಹಸ್ಬೆಂಡ್ಗೆ ನೀವೇನು ಡೆಸಿಷನ್ನ ತೊಗೊಳ್ತೀರಾ, ಏನು ಸೆಟ್ನ ರೂಲ್ಸ್ ಮಾಡ್ತೀರಾ, ದಯವಿಟ್ಟು ಇಂಟಿಮೇಟ್ ಮಾಡಿ. ಹೇಳಿ ನೀವು ಈಗ ನಾನು ಮೊಬೈಲ್ನ 9 ಗಂಟೆಗೆ ಟಿವಿನ ಆಫ್ ಮಾಡಬೇಕು ಅಂತಂದರೆ ನಿಮ್ಮ ಹತ್ರ ಮಗು ಬಂದು ಅಕಸ್ಮಾತ್ ಕೇಳ್ತಾರ is the question, it's not the question, it's the proper answer. ಮಕ್ಕಳು ಹೋಗಿ ಬೇರೆಯವ್ರ ಹತ್ರ ಇನ್ಫ್ಲೂಯೆನ್ಸ್ ತೊಗೊಂಡೇ ತೊಗೊತಾರೆ. ಆ್ಯಂಡ್ ಇದರಲ್ಲಿ ಜಾಯಿಂಟ್ ಫ್ಯಾಮಿಲಿ ಇದ್ದರೆ that influence also triggers you lot. ಅಮ್ಮಂದಿನ ತುಂಬ ಟ್ರಿಗರ್ ಮಾಡುತ್ತೆ. ಈಗ ಅಮ್ಮ ಬೇಡ ಅಂತ ಹೇಳೋದು, ಅಜ್ಜಿ ಹತ್ರ ಹೋಗಿ ಆನ್ ಮಾಡಿಸ್ಕೊಳ್ಳೋದು ಫೋನ್ನ, ತಾತನ ಹತ್ರ ಹೋಗಿ ಆನ್ ಮಾಡಿಸ್ಕೊಳ್ಳೋದು, ಅಥವಾ ಚಿಕ್ಕಪ್ಪ ಚಿಕ್ಕಮ್ಮ, ಈ ರೀತಿಯಾದ ಇನ್ಫ್ಲೂಯೆನ್ಸಸ್ ಮಕ್ಕಳು ತುಂಬ ತಗೊಳ್ತಾರೆ. ಬಟ್ ಮೋಸ್ಟ್ಲಿ ನಾನಿವತ್ತು ಅಡ್ರೆಸ್ ಮಾಡ್ತಿರೋದು ಜಾಯಿಂಟ್ ಫ್ಯಾಮಿಲಿ. ಇನ್ನೊಂದು ಒಂದು ಸೀರೀಸಲ್ಲಿ ನಾನು ಎಪಿಸೋಡಲ್ಲಿ ಜಾಯಿಂಟ್ ಫ್ಯಾಮಿಲಿ ಬಗ್ಗೆ ಏನೇನು ಪ್ರಾಬ್ಲಮ್ಸು, ಅಲ್ಲಿ ಹೇಗೆ ಆ್ಯಸ್ ಅ ಪೇರೆಂಟ್ ಆಗಿ ನೀವು ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನು ನಾನು ನೆಕ್ಸ್ಟು ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. ಇವತ್ತು ಓನ್ಲಿ ಅಬೌಟ್ ಅಪ್ಪ, ಬ್ಯಾಡ್ ಕಾಪ್ ಗುಡ್ ಕಾಪ್ ಅಂತ ಹೇಳ್ತೀವಿ. ಸೊ ಆ ಒಂದು ಇದರಲ್ಲಿ ಸೊ ಇನ್ಫ್ಲೂಯೆನ್ಸ್ ತೊಗೊಳ್ಳೋದು ಮಕ್ಕಳು ತೊಗೊಳ್ತಾರೆ ಅಂದರೆ ಖಂಡಿತವಾಗ್ಲೂ ಮಕ್ಕಳು ಇನ್ಫ್ಲೂಯೆನ್ಸ್ ತೊಗೊಂಡೇ ತೊಗೊಳ್ತಾರೆ. ಸೊ ನೀವು ಅದನ್ನು ಡೌಟೇ ಬೇಡ, ಓ ಮಕ್ಕಳು ಇಷ್ಟೆಲ್ಲ ಯೋಚನೆ ಮಾಡ್ತಾರ ಅಂತಂದರೆ they clear ಇಮಿಡಿಯೇಟಾಗಿ ಅವ್ರು ಯೋಚನೆ ಮಾಡಿ ಓಕೆ ಅಲ್ಲಿ ಹೋದರೆ ನನಗೆ ಕೆಲಸ ಆಗುತ್ತೆ ಅನ್ನೋದು ಮಕ್ಕಳಿಗೆ ಗೊತ್ತಿರುತ್ತೆ. So this is one. ನೀವು ಒಂದು ಬೌಂಡ್ರಿನ ಸೆಟ್ ಮಾಡಬೇಕಂದ್ರೆ you both sit and decide. ನಿಮ್ಮ ಹಸ್ಬೆಂಡಿಗೆ ಟೈಮ್ ಇಲ್ವಾ, ಅವ್ರ ಪಾಪ ಬರೋದೇ ನೈಟ್ ಹೊತ್ತಾಗುತ್ತಾ, ಯಾವಾಗಲೂ ಒಂದು ಸಲ ಅಟ್ಲೀಸ್ಟ್ ಹೇಳಿರಿ ಈ ರೀತಿ ಅಂತ. ಆ್ಯಂಡ್ ಆಲ್ಸೋ ಕೆಲವು ಅಪ್ಪಂದಿರು ಏನು ಅಂತ ಹೇಳಿದ್ರೆ, ಬೆಳಗ್ಗೆಯಿಂದ ಇವಳು ಸ್ಟ್ರಿಕ್ಟ್ ಅಂದರೆ ಅವ್ರ ಹೆಂಡತಿ ಇವರು ಸ್ಟ್ರಿಕ್ಟಲ್ಲೇ ಇಟ್ಟಿರ್ತಾಳೆ ನನ್ನ ಮಗಳನ್ನ, ನನ್ನ ಮಗನ್ನ, ಹೋಗ್ಲಿ ಬಿಡು ಒಂದು 10 ನಿಮಿಷ ಎಂಜಾಯ್ ಮಾಡಲಿ ಅಂತ ಕೊಟ್ಟಾಗ ಮಗುಗೆ ನಿಮ್ಮ ಹೆಂಡತಿಯ ಅಂತಂದರೆ ಅಮ್ಮನ ಮೇಲಿನ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ಅಪ್ಪ ಬಂದರೆ ನನಗೆಲ್ಲ ಸಿಗುತ್ತೆ, ಅಪ್ಪ ಕೆಲವು ಮಕ್ಕಳುಗಳು ಹೇಳ್ಕೊಳ್ತಾರೆ ದಟ್ ಏನಂದರೆ ನೀನು ಬೇಡ, ನೀನು ಹೋಗು, ಅಪ್ಪನೇ ಇರಬೇಕು, ನಂಗೆ ಅಪ್ಪನೇ ಬೇಕು, ಈ ರೀತಿ. ಆವಾಗ ತುಂಬ ಹರ್ಟ್ ಆಗುತ್ತೆ, ನಿಮ್ಮಿಬ್ಬರ ಮಧ್ಯೆ ಕ್ಲಾಶಸ್ ಕ್ರಿಯೇಟ್ ಆಗುತ್ತೆ. There will be a not good parenting ಒಂದು ಜರ್ನಿನ ನೀವು ಏನು ಇದು ಮಾಡ್ಕೊಳ್ಳೋಕೆ ಆಗಲ್ಲ ಅಂತಲೇ ಹೇಳ್ಬೋದು. So this is all about influencing, taking influences. So ಈ ತಪ್ಪನ್ನ ಮಾಡಬಾರ್ದು. ಆಲ್ರೆಡಿ ನಿಮ್ಮ ಮನೇಲಿ ಈ ರೀತಿ ಇನ್ಫ್ಲೂಯೆನ್ಸಸ್ ಸ್ಟಾರ್ಟ್ ಆಗಿಬಿಟ್ಟಿದೆ ಅಪ್ಪ ಅಮ್ಮನಲ್ಲಿ. ಕೆಲವೊಂದ್ಸಲ ಅಮ್ಮಂದಿರು ಈ ರೀತಿ ಇನ್ಫ್ಲೂಯೆನ್ಸಸ್ನ ಮಾಡ್ತಿರ್ತಾರೆ. ಎಲ್ಲೋ ಹೊರಗಡೆ ಹೋಗಿ ಬಂದಿರ್ತಾರೆ, ಅಪ್ಪ ಮಾತ್ರ ಮಗುನ ನೋಡ್ಕೊಳ್ತಿರ್ತಾರೆ. ಹೊರಗಡೆ ಹೋಗಿ ಬಂದಾಗ ಮಗು ಏನೋ ಕೇಳಿದಾಗ ಅಯ್ಯೋ ಬಿಡು ಪಾಪ ಕೊಡು ಸ್ವಲ್ಪ ಹೊತ್ತು ತಾನೆ, ಈ ರೀತಿ ಅಮ್ಮಂದಿರು ಮಾಡ್ತಾರೆ, ಮಾಡಲ್ಲ ಅಂತ ಏನಿಲ್ಲ. ಮೋಸ್ಟ್ಲಿ ಒಂದು ಇದ್ರಲ್ಲಿ ನಾವು ಪರ್ಸೆಂಟೇಜಲ್ಲಿ ತೊಗೊಂಡಾಗ ಅಪ್ಪಂದಿರು ಜಾಸ್ತಿ ಮಾಡ್ತಾರೆ ಅಂತ ಹೇಳ್ಬೋದು. ಆಲ್ರೆಡಿ ನೀವು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಾ, if you have already started, ಹೇಗಪ್ಪ ಸ್ಟಾಪ್ ಮಾಡೋದು ಅಂತಂದರೆ ನೀವು ನಿಮ್ಮ ಮಧ್ಯ ಒಂದು ಕ್ಲಾರಿಟಿ ಇರಲಿ, ಯಾವುದಕ್ಕೆ ಬೇಡ ಯಾವುದಕ್ಕೆ ಬೇಕು ಅಂತ. ಆಲ್ರೆಡಿ ನೀವು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಾ ಅಂತಂದರೆ it's time to stop, it's time to stop. ಯಾಕಂತಂದರೆ ಈ ರೀತಿಯಾದ ಇನ್ಫ್ಲೂಯೆನ್ಸಿಂಗ್ ಪೇರೆಂಟಿಂಗು ಮಗುವಿನ ಒಂದು ಪೇರೆಂಟಿಂಗ್ ಸ್ಟೈಲ್ಗೆ, ನೀವು ಯಾವ ರೀತಿ ಪೇರೆಂಟಿಂಗ್ ಸ್ಟೈಲ್ನ ಮಾಡ್ತಿದ್ದೀರಾ ಅದಕ್ಕೂ ಸಹ ಪೆಟ್ಟು ಬೀಳುತ್ತೆ. ಮಗುಗೆ ಒಂದು ವ್ಯಾಲ್ಯೂ ಆಫ್ ರೂಲ್ಸ್ ಅನ್ನೋದು ಗೊತ್ತಾಗೋದಿಲ್ಲ. ರೂಲ್ಸ್ ಬಗ್ಗೆ ಅದಕ್ಕೆ ಮಗುಗೆ ಐಡಿಯಾನೇ ಇರೋದಿಲ್ಲ. ಅಯ್ಯೋ, ಬೇಡ ಅಂದಿದ್ದನ್ನು ನನಗೆ ಸಿಗುತ್ತೆ, ಬೇಕು ಅಂದಿದ್ದಕ್ಕೆ ಸಿಗಲ್ಲ. ಈ ರೀತಿಯಾದ ಒಂದು ಕನ್ಫ್ಯೂಷನ್ಸ್ ನೀವು ಮಕ್ಕಳಿಗೇನೆ ಕ್ರಿಯೇಟ್ ಮಾಡ್ತಿರ್ತೀರಾ. What you have to do as a parent, if you have already started this influencing parent ಅಂತಂದರೆ, ನೀವು ಮೊದಲನೇದಾಗಿ ನೀವು ಡಿಸ್ಕಸ್ ಮಾಡ್ಕೊಳ್ಳೇಬೇಕಾಗತ್ತೆ ನಿಮ್ಮ ಹೆಂಡತಿ ಮತ್ತು ನೀವು, ಯಾವುದಕ್ಕೆ ಬೇಕು, ಯಾವುದಕ್ಕೆ ಬೇಡ. ಆ್ಯಂಡ್ ಮಗು ನಿಮ್ಮ ಹತ್ರ ಆಲ್ರೆಡಿ ಅಭ್ಯಾಸ ಆಗಿಬಿಟ್ಟಿದೆ, ಅಮ್ಮ ಬೇಡ ಅಂತ ಹೇಳಿದ್ರು ನಿಮ್ಮ ಹತ್ರ ಮಗು ಬಂದು ಕೇಳ್ತಿದೆ ಅಂತ ಅಂದಾಗ, what you have to do ಅಂತಂದರೆ, ಅಮ್ಮ ಏನು ಹೇಳಿದ್ರು ಅಂತ ಕೇಳಿ. ಆ್ಯಂಡ್ ಮಕ್ಳುಗಳು ತುಂಬ ಮ್ಯಾನಿಪುಲೇಷನ್ ಮಾಡ್ತಾರೆ. ಅಮ್ಮನೂ ನೋಡು ಅಂತ ಹೇಳಿದ್ರು, ಆ ರೀತಿ ಏನಾರು ಹೇಳಿದ್ರೆ, you just call your wife. ನಿಮ್ಮ ಹೆಂಡ್ತಿನ ಕರೆದು, ಏನು ಹೇಳಿದ್ದೀರಾ? ಟಿವಿ ಆಫ್ ಮಾಡಬೇಕಾ ಇವಾಗ, ಆಫ್ ಮಾಡಬಾರ್ದಾ? It should not be like ಮಗುವಿನ ಡಿಸಿಷನ್ನ ನೀವು ಪುಟ್ ಡೌನ್ ಮಾಡ್ತಿದ್ದೀರಾ ಅಂತ ಇರಬಾರ್ದು. ಅಂತಂದರೆ ಅವಾಗ ಮಗುಗೆ ಏನನ್ಸುತ್ತೆ, ನೋಡು ಅಪ್ಪ ಅಮ್ಮನ ಮಾತೇ ಕೇಳ್ತಾರೆ, ನನ್ನ ಮಾತು ಯಾವಾಗಲೂ ಕೇಳೋದೇ ಇಲ್ಲ, ರೆಸ್ಪೆಕ್ಟೇ ಕೊಡಲ್ಲ ಅಂತ ಮಕ್ಳಿಗೂ ಫೀಲ್ ಆಗುತ್ತೆ. So what you have to do ಅಂತಂದರೆ, ನೀವು ಮಗುಗೆ ಒಂದು ಈಗ ಯಾವುದೇ ಒಂದು ಸ್ಟಾಪ್ ಮಾಡಬೇಕು ಅಂತಂದರೆ, ಆಲ್ರೆಡಿ ನೀವು ಒಂದು ಸ್ವಲ್ಪ ದಿನದಿಂದ ಮಾಡ್ಕೊಂಡಿರ್ತೀವಿ, 9 ಗಂಟೆಗೆ ಮಲ್ಕೊಳ್ಬೇಕಲ್ವಾ ಪಾಪು, 9 ಗಂಟೆಗೆ ನೀವು ಬೆಡ್ ಟೈಮ್ಗೆ ಹೋಗಬೇಕು, ನಾಳೆ ಬೆಳಗ್ಗೆ ಸ್ಕೂಲ್ ಇದೆ, ಬೆಡ್ ಟೈಮ್ ರೀಡಿಂಗ್ ಇದೆ, ಈ ರೀತಿಯಾದ ಆ್ಯಕ್ಟಿವಿಟೀಸ್ನ ನೆನಪಿಸಿ. ಇಷ್ಟು ದಿನ ಏನು ಮಾಡ್ಕೊಂಡು ಬರ್ತಿದ್ದೀರೋ ಅದನ್ನು ನೆನಪಿಸಿ. ಆ್ಯಂಡ್ ಆಲ್ಸೋ ಈಗ ಮಗುಗೂ ಅನ್ನಿಸ್ಬಾರ್ದು, ಅಪ್ಪ ಅಮ್ಮ ನೋಡು ಯಾವಾಗಲೂ ಒಂದಾಗ್ಬಿಟ್ಟು ನನ್ನನ್ನು ಇದು ಮಾಡ್ತಾರೆ, ನನಗೆ ಬೆಲೆನೇ ಇಲ್ಲ, ನನ್ನ ಒಂದು ಡಿಸಿಷನ್ಸ್ಗೆ ನಾನು ಏನು ಆಸೆ ಪಡ್ತೀನೋ ಅದನ್ನು ಕೊಡೋದೇ ಇಲ್ಲ, ಈ ರೀತಿಯೂ ಸಹ ಮಕ್ಳಿಗೆ ಅನ್ನಿಸ್ಬಾರ್ದು. ಆಲ್ರೆಡಿ ರೂಲ್ಸ್ನ ಸೆಟ್ ಮಾಡಿರ್ತೀರಲ್ಲ, ಅದನ್ನು ರಿಮೈಂಡ್ ಮಾಡ್ತಾ ಹೋಗಿ. ಈ ರೀತಿಯಾದ ಒಂದು ನಾವು ಆಲ್ರೆಡಿ ಇಷ್ಟು ದಿನ ಮಾಡ್ಕೊಂಡು ಬಂದಿರೋದೇ ಅದಲ್ವಾ ಪಾಪು, ಯಾಕೆ ಇವತ್ತು ಬೇರೆ ಎಕ್ಸ್ಟ್ರಾ ಏನು? Stop is stop. ಅಮ್ಮ ಆಲ್ರೆಡಿ ಇನ್ನೇನು ಅಮ್ಮಂದು ಕಿಚನ್ದೆಲ್ಲ ಕೆಲಸ ಆಯಿತು, ಅಮ್ಮನೂ ಬುಕ್ ರೀಡಿಂಗ್ ಮಾಡೋದಕ್ಕೆ ರೆಡಿ ಇದ್ದಾರೆ, ನಾನು ರೆಡಿ ಇದ್ದೀನಿ, ಹೋಗಿ ಒಂದು ಸ್ವಲ್ಪ ಹೊತ್ತು ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡೋಣ, ಅದಾದಮೇಲೆ ಮಲ್ಕೊಳ್ಳೋಣ. ಈ ರೀತಿಯಾದ ನೀವು ಸೆಟ್ ಮಾಡಿರುವಂತಹ ರೂಲ್ಸ್ನ ಮಕ್ಕಳಿಗೆ ಹೇಳ್ತಾ ಬಂದರೆ they will also be very cooperative. ಮಕ್ಕಳು ನಿಜವಾಗ್ಲೂ ಬಿಹೇವಿಯರ್ ತೋರಿಸೋದಿಲ್ಲ ಅಂತಂದರೆ, ಮಕ್ಕಳ ಬಿಹೇವಿಯರ್ ತೋರಿಸೋದಿಲ್ಲ ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಮಕ್ಕಳ ಬಿಹೇವಿಯರ್ ಸೆಟ್ ಆಗೋದು, ಡೆವಲಪ್ ಆಗೋದು, ಜಾಸ್ತಿ ಆಗೋದು, ಕಡಿಮೆ ಆಗೋದು ಎಲ್ಲನೂ ನಮ್ಮ ಆ್ಯಸ್ ಅ ಪೇರೆಂಟ್ ಆಗಿ ನಮ್ಮ ಬಿಹೇವಿಯರ್ಸ್ ಮೇಲೆ, ನಾವು ಅವರ ಬಿಹೇವಿಯರ್ಸ್ ತೋರಿಸಿದಾಗ ಯಾವ ರೀತಿ ರಿಯಾಕ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. So that is more important as a parent ಆಗಿ, how you react, reaction is more important than anything. ಆ ಪರ್ಟಿಕ್ಯುಲರ್ ಟೈಮಲ್ಲಿ ನಿಮ್ಮ ಆ್ಯಕ್ಷನ್ಸ್ ಯಾವ ರೀತಿ ಇರುತ್ತೆ ಮಗುವಿನ ಬಿಹೇವಿಯರ್ ಮೇಲೆ ಅನ್ನೋದೇ ಡಿಪೆಂಡ್ ಆಗುತ್ತೆ. ನೆಕ್ಸ್ಟು ಒಂದು ಸೀರೀಸಲ್ಲಿ ಬಿಹೇವಿಯರ್ ಒಂದು ಎಕ್ಸಾಂಪಲ್ ಬಿಹೇವಿಯರ್ನ ತೊಗೊಂಡು ನಾನು ಆ್ಯಸ್ ಅ ಪೇರೆಂಟ್ ಆಗಿ how you have to react to that particular behaviour, ನಿಮ್ಮ ಆ್ಯಕ್ಷನ್ಸ್ ಯಾವ ರೀತಿ ಇರಬೇಕು, ನಿಮ್ಮ ಆ್ಯಕ್ಷನ್ಸ್ ಯಾವ ರೀತಿ ಇರಬಾರ್ದು, ಯಾವ ರೀತಿ ಇದ್ದರೆ ಇನ್ನೂ ಬಿಹೇವಿಯರ್ ಜಾಸ್ತಿ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಇದೇ ರೀತಿ ಹೆಚ್ಚಿನ ಪೇರೆಂಟಿಂಗ್ ಟಿಪ್ಸ್, ಪೇರೆಂಟಿಂಗ್ ಸ್ಟೈಲ್ ಬಗ್ಗೆ ಮಾಹಿತಿ ಬೇಕು ಅಂತಂದರೆ, what you have to do, ಪ್ರತಿ ಒಂದು ಪೇರೆಂಟಿಂಗ್ ಮಿಸ್ಟೇಕ್ ಸೀರೀಸ್ ಅಥವಾ ಪೇರೆಂಟಿಂಗ್ ಸೀರೀಸ್ನ ನೀವು ಮಿಸ್ ಮಾಡದೆ ನೋಡಬೇಕು. ಮಿಸ್ ಮಾಡದೆ ನೋಡಬೇಕು ಅಂತಂದರೆ you have to subscribe to Aditi Krishna YouTube channel for Aditi's activities, milestone and home schooling ಒಂದು ಡೀಟೇಲ್ಸ್ಗೆ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಫಾರ್ this channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗಿರೋದು ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And soon we will be going to reach 25K Followers in my YouTube family. That's really amazing. Thanks for one and all who have already subscribe. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thanks for watching. Bye.